Hello viewers, once again welcome back to ನಮ್ಮ ಯೂಟ್ಯೂಬ್ ಚಾನಲ್ದಾಗ. ಸೊ ವ್ಯೂವರ್ಸ್, ಹೆಂಗಿದ್ದೀರಿ? ಸೊ ಈಗೈತೆ ಮುಗೀತು ದೀಪಾವಳಿನ ದಸರಾ ಸೀಸನ್ಸ್ಗಳು ಮುಗೀತು. ಸೊ ಈಗ ಸ್ಟಾರ್ಟ್ ಆಗ್ಲಕತ್ತ ಮಧ್ಯ ಸೀಸನ್ಸ್ಗಳು. ಸೊ ಈ ಮಧ್ಯ ಸೀಸನ್ದಾಗ ನಿಮ್ಗೆ ಅದೇ ಲೆವೆಲ್ದಾಗ ಪ್ರಾಫಿಟ್ಸ್ಗಳು ಬೇಕು, ಇಲ್ಲಾಂದ್ರೆ ಒಂದ್ ಹೊಸ ಸ್ಟಾರ್ಟ್ಅಪ್ ಮಾಡೋದಾಯ್ತು, ನಿಮ್ದು ಸ್ವಂತ ಅಂಗಡಿ ಮಾಡೋದೈತೆ ಡ್ರೀಮ್ ಐತಲ್ಲ, ಸೊ ಆ ಡ್ರೀಮ್ ನೀವು ಇವತ್ತು ಸ್ಟಾರ್ಟ್ ಮಾಡ್ಸಕ್ತೀವಿ. ಯಾಕಂದ್ರು ಸೊ ಏದೈತೆ ಕಲೆಕ್ಷನ್ಸ್ ನಾ ತೋರ್ಸ್ಲಾಕ್ ಹೋಗ್ತೀನಲ್ಲ, ಸೊ ಬರೀ 365 ಡೇಸ್, 365 ದಿನ ನಡೀತಾವ ಈ ಸೀರೆಗಳು. ಯಾಕಂದ್ರು ಇದು ಕಂಪ್ಲೀಟ್ ನಮ್ದು ಡೈಲಿ ಲೈಫ್ದಾಗ ಯೂಸ್ ಆಗ್ತಾವ. ಸೊ ಇಲ್ಲಿ ನೋಡ್ಕೊರಿ. ಸೊ ಇದೆಲ್ಲೋ ನಮ್ ಕಡೆ ಪೂನಂ ಸೀರೆ ಅಂತಾರ. ಸೊ ಈ ಸೀರೆಗಳು ಎಲ್ಲೋಸ್ ಬರೀ ನಿಮ್ಗೂ 115 ರುಪೀಸ್ ಬಲ್ಲಿಂದ ಸ್ಟಾರ್ಟ್ ಆಗ್ಲಕತ್ತ. ಎಷ್ಟು? 115 ಬಲ್ಲಿಂದು ಈ ಪ್ರಾಡಕ್ಟ್ಸ್ಗಳು ಸ್ಟಾರ್ಟ್ ಆಗ್ಲಕತ್ತ. ಅಪ್ ಟು 400 ತನ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಸೊ ಸೀಸನ್ ಸ್ಟಾರ್ಟ್ ಆಗಿ ಇನ್ನ ಎರಡ್ ಇಲ್ಲ ಅಂದ್ರೆ 3 ದಿನ ಬಿ ಆಗಿಲ್ಲ. ಸೊ ಒಂದ್ಸಲ ನೋಡ್ಕೊರಿ, ಕಂಪ್ಲೀಟ್ ಸ್ಟಾಕ್ ಔಟ್ ಐತಿ. ಇಲ್ಲಿ ನೀವು ನೋಡ್ಕೊಂಡ್ರು ಇಲ್ಲಿ ತುಂಬಾನೇ ತುಂಬಾ ಸ್ಟಾಕ್ ಆಯ್ತು. ಸೊ ಕಂಪ್ಲೀಟ್ ಸ್ಟಾಕ್ ಔಟ್ ಐತೆ. ಆಮೇಲೆ ರ್ಯಾಕ್ ಕಡೆ ನೀವು ನೋಡ್ಕೊಂಡು ರ್ಯಾಕ್ ದಾಗ ಬಿ ಕಂಪ್ಲೀಟ್ ಎಂಟಿನೆಸ್ ಕಾಣಿಸ್ಲಾಕತ್ತ. ಇನ್ನ ಇಲ್ಲಿ ನೀವು ಮೇಲ್ಕಡೆ ನೋಡ್ಕೊಂಡ್ರು ಮೇಲ್ಕಡೆ ಬಿ ಕಂಪ್ಲೀಟ್ ಸ್ಟಾಕ್ ಔಟ್ ಆಯ್ತು. ಸೊ ತುಂಬಾನೇ ಸ್ಪೀಡ್ ದಾಗ ಪ್ರಾಡಕ್ಟ್ಸ್ ಗಳು ಎಲ್ಲೋ ಸೇಲ್ ಆಗ್ಲಕತ್ತ. ಸೊ ಯಾರೈತಿ ಅವ್ರು ಚೆನ್ನಾಗಿ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾಯ್ತು. ಸೊ ಅವ್ರಿಗಿನ ಬಟ್ಟಿ ಕಂಪ್ಲೀಟ್ ರೀಸನಬಲ್ ಪ್ರೈಸ್ ದಾಗ ಬೇಕಂದ್ರು ಸೊ ಡೈರೆಕ್ಟ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ ಬಂದ್ಬಿಡ್ರಿ. ಸೊ ಇಲ್ಲಿ ಬರೀ 45 ರೂಪಾಯಿ ಬಲ್ಲಿಂದ ಸೀರೆಗಳು ಸ್ಟಾರ್ಟ್ ಆಗ್ಲಕತ್ತ. ಸೊ ಇವತ್ತು 45 ಸ್ಟಾಕೇ ಇಲ್ಲ, ಅದು ಕಂಪ್ಲೀಟ್ ಸ್ಟಾಕ್ ಔಟ್ ಆಯ್ತು. ಸೊ ಬೇರೆ ಏದೈತೆ ವೆರೈಟೀಸ್ ಆಯ್ತು ನನ್ನ ಕಡೆ, ಎದ್ರಾಗೈತೆ ಜಾಸ್ತಿ ಸ್ಟಾಕ್ ಆಯ್ತು, ಅದ್ರಾಗ ಬಿ ಬರೀ 300ರಿಂದ 400 ಸ್ಟಾಕ್ ಆಯ್ತು. ಸೊ ಆ ಸ್ಟಾಕ್ ದಾಗ ಇದ್ರದೇ ಪ್ರಾಡಕ್ಟ್ ಗಳನ್ನ ತೋರ್ಸ್ಲಾಕತ್ತೀನಿ. ಸೊ ಅದ್ರಾಗ ಸ್ವಲ್ಪ ಪ್ರೈಸ್ ಏನಂದ್ರು 115 ಬಲ್ಲಿಂದ ಸ್ಟಾರ್ಟ್ ಐತೆ ಅಂದ್ರು ಅಪ್ ಟು 400 ತನ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಸೊ ಒಂದ್ಸರಿ ಫಸ್ಟ್ ನಾವು ವೆರೈಟೀಸ್ ನೋಡ್ಕೊಂಡ್ವಿ. ಸೊ ಇಲ್ಲಿ ನೀವು ನೋಡ್ಕೊಂಡ್ರು ಫಸ್ಟ್ ಫ್ಯಾಬ್ರಿಕ್ ಇದೈತೆ ನಾ ತೋರ್ಸ್ಲಿದ್ದೇನಲ್ಲ. ಸೊ ಇದಾಯ್ತು ರೀನಿಯಲ್ ಫ್ಯಾಬ್ರಿಕ್ ದಾಗ ತುಂಬಾ ಯೂನಿಕ್ ಪ್ರಾಡಕ್ಟ್ ಆಯ್ತು. ಸೊ ಒಂದ್ಸರಿ ನೀವು ನೋಡ್ಕೊರಿ, ಈ ತರ ಫ್ಲವರ್ ಕಾನ್ಸೆಪ್ಟ್ ದಾಗ ನಿಮ್ ಬಟ್ಟಿ ಸಿಗಿತ್ತು. So proper 6.30 meter cut included 1 meter blouse ದಾಗ ನಿಮ್ಗೆ ಸಿಗಿತ್ತು. ಸೊ ಪ್ರಾಪರ್ ಲೆಂತ್ ನೀವು ನೋಡ್ಕೊರಿ. ಸೊ ಕಂಪ್ಲೀಟ್ ಲೆಂತ್ ದಾಗ ನಿಮ್ಗೆ ಈ ಸೀರೆಗಳು ಸಿಗಿತ್ತು. ಸೊ ಇದ್ರಾಗ ಬ್ಲೌಸ್ ಬಿ ಸಿಗುತ್ತೆ ನಿಮ್ಗೆ ಪ್ರಾಪರ್ 1 ಮೀಟರ್ ದಾಗ. ಸೊ ಆಮೇಲೆ ಡಿಜಿಟಲ್ ಪ್ರಿಂಟ್ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಸೊ ಈ ತರ ಡಿಜಿಟಲ್ ಪ್ರಿಂಟ್ ಕಾನ್ಸೆಪ್ಟ್ಸ್ಗಳು ಬಿ ನಿಮ್ಗೆ ಸಿಗಿತ್ತು. ಇಲ್ಲಂದ್ರು ಸೊ ಅದ್ರಗನ ಸ್ವಲ್ಪ ಇನ್ನ ಪ್ರೀಮಿಯಂ ಫ್ಯಾಬ್ರಿಕ್ ಬೇಕಂದ್ರೆ ಈ ತರ ಪ್ಯಾಟರ್ನ್ಸ್ಗಳು ಬಿ ನಮ್ ಕಡೆ ಸಿಗಿತ್ತು ನೋಡ್ಕೋರಿ. ಸೊ ಬೇಸ್ ಕಲರ್ ಬಂತು ನಮ್ದು ಮೆರೂನ್ ಕಲರ್ ಆಯ್ತು. ಸೊ ಬೇಸ್ ಕಲರ್ ಮೆರೂನ್ ಕಲರ್ ದಾಗ ಆಮೇಲೆ ಲೈಟ್ ಫೇಡ್ ದಾಗ ಫ್ಲವರ್ ಕಾನ್ಸೆಪ್ಟ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗುತ್ತೆ ನೋಡ್ಕೋರಿ. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ದಾಗ. ಸೊ ಏದೈತೆ ಸೀರೆಗಳು ನಾ ತೋರ್ಸ್ಲಾಕತ್ತೀನಲ್ಲ, ಇದ್ರಾಗ ಸೆಟ್ ವೈಸ್ ನೀವು ಮಾತಾಡಿದ್ರು ಬರೀ ಆರು ಇಲ್ಲಂದ್ರೆ ಏಳು ಇಲ್ಲಂದ್ರೆ ಎಂಟದು ಸೆಟ್ ಆಯ್ತು. ಸೊ ಏದಿದ್ರು ಬಿ ನೀವು ಸೆಟ್ ವೈಸ್ ಪರ್ಚೇಸ್ ಮಾಡ್ಕೋಬೇಕು, ಸಿಂಗಲ್ ಪೀಸಸ್ ದಾಗ ನಾವು ಡೀಲ್ ಮಾಡಲ್ಲ. ಸೊ ಇನ್ನೊಂದು ಕಾನ್ಸೆಪ್ಟ್ ಇಲ್ಲಿ ನೀವು ನೋಡ್ಕೊಂಡ್ರು ಈಗ ನಮ್ ಕಡೆ ಸೌತ್ ದಾಗ ತುಂಬಾ ಇದೈತೆ ಬಟ್ಟೆ ನಡ್ಲಕತ್ತಲ್ಲ ಕ್ರೇಪ್ ಸಿಲ್ಕ್ ದಾಗ. ಸೊ ಒಂದ್ಸರಿ ನೋಡ್ಕೋರಿ. ಸೊ ಕ್ರೇಪ್ ಬಟ್ಟಿದಾಗ ಎಷ್ಟು ಯೂನಿಕ್ ಕಾನ್ಸೆಪ್ಟ್ ದಾಗ ನಾವು ಆರ್ಟಿಕಲ್ಸ್ ಗಳು ತಕೊಂಡ್ ಬಂದಿನಿ. ಸೊ ಮಲ್ಟಿ ಕಲರ್ ಕಾನ್ಸೆಪ್ಟ್ ದಾಗ ಬ್ರೈಟ್ ವೆರೈಟಿದಾಗ ನಿಮ್ಗೆ ಆರ್ಟಿಕಲ್ಸ್ ಗಳು ಸಿಗಿತ್ತು ನೋಡ್ಕೋರಿ. ಸೊ ಪ್ರಾಪರ್ ಈ ಸೀರೆ ಏದೈತೆ ನನ್ನ ಕೈದಾಗ ಐತಲ್ಲ, ಸೊ ಇದು ಬರೀ 6 ಮೀಟರ್ ಕಟ್ಟೆ ನಿಮ್ಗೆ ಸಿಗ್ಲಕತ್ತ. ಸೊ ಇದ್ರಾಗ ಬ್ಲೌಸ್ ಅಂದ್ರು.
ಅರೌಂಡ್ 80 ಮೀಟರ್ಸ್ದಾಗ ನಿಮ್ಗೆ ಬ್ಲೌಸ್ ಸಿಗಿತ್ತು ನೋಡ್ಕೋರಿ. ಸೊ ಪ್ರಾಪರ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ ಬ್ರ್ಯಾಂಡಿಂಗ್ದಾಗ ನಿಮ್ಗೆ ಈ ವೆರೈಟೀಸ್ಗಳೆಲ್ಲ ಸಿಗಿತ್ತು. ಸೊ ಇದ್ರ ಕಲರ್ ಚಾರ್ಟ್ ನಾ ಮಾತಾಡಿದ್ರು ತುಂಬಾ ಯೂನಿಕ್ ಕಲರ್ ಚಾರ್ಟ್ದಾಗ ನಿಮ್ಗೆ ಈ ಪ್ರಾಡಕ್ಟ್ಸ್ಗಳು ಸಿಗ್ಲಕತ್ತ. ಸೊ ಇದ್ರ ಕನ್ನ ಸ್ವಲ್ಪ ಇನ್ನ ಪ್ರೀಮಿಯಮ್ನೆಸ್ದಾಗ ಮೂವ್ ಆಗ್ಬೇಕಂದ್ರು ಒಂದ್ಸಾರಿ ನೋಡ್ಕೋರಿ. ಸೊ ಇದ್ರಾಗ ಬಿ ನಿಮ್ಗೆ ಪ್ರಾಪರ್ ಕ್ರೇಪ್ ಸಿಲ್ಕ್ದಾಗ ಇನ್ನೊಂದು ವೆರೈಟಿ ನಾ ಓಪನ್ ಮಾಡಿ ತೋರಿಸ್ತೀನಿ. ಸೊ ಯಾರಿಗೆ ತುಂಬಾ ಮಂದಿಗೆ ಡೌಟ್ ಇರ್ತದ, ಸೊ ಎಂಥ ಕ್ವಾಲಿಟಿ ಸಿಗ್ತಾವ, ಇನ್ನ ಎಂಥದ್ ವೆರೈಟೀಸ್ಗಳು ಸಿಗ್ತಾವ ಅಂತ ಕ್ವಶನ್ ಇರ್ತದಲ್ಲ. ಸೊ ಆ ಕ್ವಶನ್ಸ್ಗೆ ಎಲ್ಲೋ ನಾ ಆನ್ಸರ್ ಪ್ರೊವೈಡ್ ಮಾಡ್ತೀವಿ. ಸೊ ವ್ಯೂವರ್ಸ್ ನೋಡ್ಕೋರಿ, ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ದಾಗ. ಆಮೇಲೆ ಸೈಜ್ ಬಿ ನೀವು ನೋಡ್ತಾ ಹೋಗ್ರಿ. ಸೊ ಎಷ್ಟು ಬ್ಯೂಟಿಫುಲ್ ಪ್ಯಾಟರ್ನ್ದಾಗ ನಿಮ್ಗೆ ಇಲ್ಲಿ ಸೈಜ್ಗಳು ಬಿ ಸಿಗಿತ್ತು. ಸೊ ಸೀರೆ ನೋಡ್ಕೋರಿ, ಎಷ್ಟು ಬ್ರೈಟ್. ಇನ್ನ ಕ್ರೇಪ್ ಸಿಲ್ಕ್ ತುಂಬಾ ಡಿಮ್ಯಾಂಡ್ ಐತಿ ಈ ಸೀರಿದಾಗ. ಸೊ ಇದ್ರಾಗ ಬಿ ನಿಮ್ಗೆ ಬರೀ 300 ಇಲ್ಲ ಅಂದ್ರೆ 400 ಪೀಸ್ ಅವೈಲೇಬಲ್ ಆಯ್ತು. ಸೊ ನಿಮ್ಮ ಅಂಗಡಿದಾಗ ಈ ತರ ವೆರೈಟೀಸ್ಗಳು ಬೇಕಂದ್ರು ಸೊ ಡೈರೆಕ್ಟ್ ಇವತ್ತೇ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರೀಸ್ದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೋರಿ. ಸೊ ಫುಲ್ ಬಾಡಿ ಮ್ಯಾಗ ನೀವು ಕೆಲಸ ನೋಡ್ಕೋರಿ, ಎಷ್ಟು ಯೂನಿಕ್ ಪ್ಯಾಟರ್ನ್ದಾಗ. ಸೊ ಇದ್ರಾಗ ಬಿ ಏನಂದ್ರೆ ಲೈಟ್, ಡಾರ್ಕ್, ಸೊ ಎಲ್ಲೋಸ್ ಕಲರ್ ಕಾಂಬಿನೇಷನ್ಸ್ ಆಗ ನಿಮ್ಗೆ ವೆರೈಟೀಸ್ಗಳು ಸಿಗುತ್ತೆ ನೋಡ್ಕೋರಿ. ಸೊ ಎಷ್ಟು ಪ್ರೀಮಿಯಂ ಕಾಣಿಸ್ಲಾಕತ್ತ ವೆರೈಟೀಸ್ ನೀವು ನೋಡ್ರಿ, ಎಷ್ಟು ಯೂನಿಕ್ ಪ್ಯಾಟರ್ನ್ ದಾಗ ಈ ವೆರೈಟೀಸ್ಗಳು. ಆಮೇಲೆ ಸೈಜ್ ಬಿ ನೀವು ನೋಡ್ಕೋತಾ ಹೋಗ್ರಿ, ಪ್ರಾಪರ್ ಸೈಜ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗುತ್ತೆ ನೋಡ್ಕೊರಿ. ಸೊ ಸೈಜ್ ನೀವು ನೋಡ್ಕೊಂಡ್ರೆ ನಮ್ಮ ಎಲ್ ಕಡೆ ತಲೆಗೆ ಹಾಕಿ ನಾನು ತೋರ್ಸ್ಲಾಕದೇನು ನೋಡ್ಕೊರಿ, ಎಷ್ಟು ಪ್ರಾಪರ್ ಸೈಜ್ ದಾಗ ನಿಮ್ಗೆ ಈ ವೆರೈಟೀಸ್ಗಳೆಲ್ಲ ಸಿಗಿತ್ತು. ಸೊ ಕಲರ್ ಚಾರ್ಟ್ ಕಂಪ್ಲೀಟ್ ಗ್ಯಾರಂಟಿದಾಗ ನಾನು ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತಿ. 100% ಮಿಲ್ ಡೈಯಿಂಗ್ ಪ್ರಾಡಕ್ಟ್ ಐತಿ ಇದು. ಸೊ ಇದ್ರಾಗ ನೀವು ಬ್ಲೌಸ್ ಬಟ್ಟಿ ನೋಡ್ಕೊಂಡ್ರು, ಸೊ ಪ್ರಾಪರ್ 1 ಮೀಟರ್ದಾಗ ನಿಮ್ಗೆ ಬ್ಲೌಸ್ ಬಟ್ಟಿ ಸಿಗುತ್ತೆ ನೋಡ್ಕೋರಿ. ಸೊ ಪ್ರಾಪರ್ 1 ಮೀಟರ್ದಾಗ ಬ್ಲೌಸ್ ಬಟ್ಟಿ ನಿಮ್ಗೆ ಸಿಗುತ್ತೆ, ಎಷ್ಟು ಕಂಪ್ಲೀಟ್ ಡಾರ್ಕ್ ಕಲರ್ ಥೀಮ್ದಾಗ. ಸೊ ಈ ತರ ವೆರೈಟೀಸ್ಗಳು ತುಂಬಾನೇ ನಮ್ ಕಡೆ ಆಯ್ತು. ಸೊ ಈಗ ಎದ್ರಾಗೈತೆ ಸ್ಟಾಕ್ ಐತೆ ಅದೇ ತೋರ್ಸ್ಲಾಕತ್ತೀನಿ. ಯಾಕೈತೆ ವ್ಯೂವರ್ಸ್, ಸೊ ನನ್ನ ವಿಡಿಯೋ ನೋಡಿ ನೀವು ಡಿಸಪಾಯಿಂಟ್ಮೆಂಟ್ ಆಗ್ಬೇಡ್ರಿ. ಯಾಕಂದ್ರೆ ಏದೈತೆ ಪ್ರಾಡಕ್ಟ್ ಪರ್ಚೇಸ್ ಮಾಡಿದೈತು, ಸೊ ಏದೈತೆ ನಾ ತೋರ್ಸ್ಲಾಕತ್ತೀನಿ ಅದ್ರಾಗ ಸ್ಟಾಕ್ ಐತೇನೆ. ಸೊ ಚಲೋ ಇರ್ತದಲ್ಲ. ಇನ್ನ ವೆರೈಟೀಸ್ ನೀವು ನೋಡ್ಕೋರಿ, ಫ್ಲವರ್ ಕಾನ್ಸೆಪ್ಟ್ದಾಗ ತುಂಬಾ ವೆರೈಟೀಸ್ ಆಯ್ತು. ಇನ್ನ ಲೈಟ್ ಕಲರ್, ಇನ್ನ ಡಾರ್ಕ್ ಕಲರ್ ಕಾಂಬಿನೇಷನ್ದಾಗ ವೆರೈಟೀಸ್ ಆಯ್ತು. ಇನ್ನ ಸ್ವಲ್ಪ ಡಾರ್ಕ್ ಪ್ಯಾಟರ್ನ್ದಾಗ ಬೇಕಂದ್ರು ಸೊ ಈ ತರ ತುಂಬಾನೇ ವೆರೈಟೀಸ್ಗಳೆಲ್ಲ ಅವೈಲೇಬಲ್ ಆಯ್ತು. ಸೊ ಬರೀ ಏದಿದ್ರು ಬಿ ಸೆಟ್ ವೈಸ್ ಪರ್ಚೇಸ್ ಮಾಡೋದಾಯ್ತು. ಸೊ ಈ ಮ್ಯಾರೇಜ್ ಸೀಸನ್ದಾಗ ನಿಮ್ ಸ್ವಂತ ಅಂಗಡಿ ಮಾಡೋದೈತಂದ್ರು ಈ ವೆರೈಟೀಸ್ಗಳು ಆಡ್ ಮಾಡ್ಕೊರಿ. ಯಾಕಂದ್ರೆ 365 ದಿನ ಸೇಲೇ ಸೇಲ್ ಇರ್ತಾವೆ ಈ ಪ್ರಾಡಕ್ಟ್ಸ್ ಆಲ್ಸೋ. ಇನ್ನ ತಡ ಮಾಡ್ಕೋಬೇಡ್ರಿ, ಸ್ಕ್ರೀನ್ ಮ್ಯಾಗ ಕೊಟ್ರಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಮನೆ ಕುಂತೆ ವಿಡಿಯೋ ಕಾಲ್ ಇನ್ನ ಕ್ಯಾಶ್ ಆನ್ ಡೆಲಿವರಿದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಇಲ್ಲಾಂದ್ರೆ ಸ್ವಲ್ಪ ಟೈಮ್ ಐತಂದ್ರು ಸೂರತ್ ಗುಜರಾತ್ ಬರ್ರಿ, ಬಂದು ಸ್ಕ್ರೀನ್ ಮ್ಯಾಗ ಇಟ್ಟಿರೋ ನಂಬರ್ ಕಾಲ್ ಮಾಡಿದ್ರು railway station, bus stop, airport ಬಲ್ಲಿಂದ 24/7 pickup drop facility ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಸೊ ಇಂಥ ಬಟ್ಟಿ ಬಿಸ್ನೆಸ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬೇಕಂದ್ರು ಇವತ್ತೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ನಾ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತಿರೋ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗಮ್ಮ, ಅಲ್ಲಿಂದ ನಾ ಟಾಟಾ ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम kesaria, सही दाम का नाम kesaria.